ವೀಕ್ಷಕರೇ, ನಿನ್ನೆ ಬಿಹಾರ್ ಬಂದ್ ಮಾಡಲಾಗಿತ್ತು. ಅಷ್ಟಕ್ಕೂ ಬಿಹಾರ್ ಬಂದ್ ಮಾಡಿದ್ಯಾಕೆ? ನಮ್ಮ the great ಪ್ರಧಾನಮಂತ್ರಿ ಮೋದಿಜಿಯ ತಾಯಿಗೆ ಅವಮಾನ ಮಾಡಲಾಗಿದೆ ಅಂತ ಅಲ್ವೇ? ಹೌದು. ಬಂದ್ಗೆ ಕರೆಕೊಟ್ಟವರು ಯಾರು? BJPಯ ಮಹಿಳಾ ಮೋರ್ಚಾದವರು. ಮೋದಿಜಿಯ ತಾಯಿಯ ಗೌರವಕ್ಕಾಗಿ ಈ ಬಂದ್ ಮಾಡಲಾಗಿದೆ ಅಂತ ಅವರು ಹೇಳಿದರು. ಯಾರು? ಮಹಿಳಾ ಮೋರ್ಚಾದವರು. ಮೋದಿಜಿಯ ತಾಯಿಯ ಗೌರವಕ್ಕಾಗಿ ಈ ಬಂದ್ ನಡೆಸಲಾಗಿದೆ ಅಂತಾದರೆ ಈ ಸಮಯದಲ್ಲಿ ಬೇರೆ ಯಾವ ತಾಯಿಯ ಅವಮಾನವೂ ಆಗಬಾರ್ದಲ್ವೇ? ಆದರೆ ಆಗಿದ್ದೇನು? ಸಾಲು ಸಾಲು ಘಟನೆಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ.
आपसे रिक्वेस्ट किया ना, आपकी ऑन कैमरा हमने रिक्वेस्ट किया ना, क्या बोला जा रहा है आपको? क्या बढ़िए बढ़िए।
ಮೋದಿಜಿಯ ತಾಯಿಯ ಗೌರವ ಅಂತ ಹೇಳ್ತಾನೆ ಹಲವು ತಾಯಿಯಂದಿರನ್ನ, ಹಲವು ಮಹಿಳೆಯರನ್ನ ಅವಮಾನಿಸಲಾಯಿತು. ಇಲ್ಲಿ ನೋಡಿ, ಇವರು ಶಿಕ್ಷಕಿ, ಶಾಲೆಗೆ ಹೋಗುವ ಗಡಿಬಿಡಿಯಲ್ಲಿದ್ದರು. ಇವರನ್ನ ಮಹಿಳಾ ಮೋರ್ಚಾದವರು ಹಿಡಿದರು. ಹಿಡಿದ್ರು ಅಷ್ಟೇ ಅಲ್ಲ, ಬಡಿದರೂ ಕೂಡ. ಎಳೆದಾಡಿ ರಸ್ತೆಯಲ್ಲಿ ಮೆರವಣಿಗೆ ಮಾಡಿದರು. ಶಿಕ್ಷಕ ದಿನಾಚರಣೆಯ ಮುನ್ನಾ ದಿನ BJPಯವರು ಶಿಕ್ಷಕಿಯವರವರಿಗೆ ಸಲ್ಲಿಸಿದ ಗೌರವ ಇದು. ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ. ಈ ದಿನದಂದು ಮಿಲಾದ್ ರಜೆ ಇದ್ದುದರಿಂದ ಒಂದು ದಿನ ಮೊದಲೇ ಬಹಳಷ್ಟು ಶಾಲೆಗಳಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಈ ಶಿಕ್ಷಕಿ ಕೂಡ ಶಿಕ್ಷಕರ ದಿನಾಚರಣೆಗೆ ಅಂತಾನೆ ಹೊರಟಿದ್ರು. ಗೌರವ ಮತ್ತು ಸಮ್ಮಾನ ಮೋದಿಯವರ ತಾಯಿಗೆ ಮಾತ್ರನೇ ಇರೋದಾ? ಮಹಿಳಾ ಮೋರ್ಚಾದವರು ಆ ಶಿಕ್ಷಕಿಯನ್ನ ಎಳೆದು ಬಡಿದು ಸಾಗಿಸ್ತಾ ಇರುವಾಗ ಉಳಿದ ಪುರುಷರು ಆಕೆಯನ್ನ ನೋಡಿ ಗಹಗಹಿಸಿ ನಗ್ತಾ ಇದ್ರು. ದುರದೃಷ್ಟವಶಾತ್ ಅಲ್ಲಿ ಪೊಲೀಸರೂ ಇದ್ರು. ನಿನ್ನೆಯ ಬಿಹಾರ್ ಬಂದ್ ಸಂದರ್ಭದಲ್ಲಿ ಬೈಯುವ, ಹೊಡೆಯುವ, ಅಗೌರವಿಸುವ, ಸಂಕಷ್ಟಕ್ಕೆ ದೂಡುವ, ಮಹಿಳೆಯರನ್ನ ಸಂಕಷ್ಟಕ್ಕೆ ದೂಡುವ ಕೆಲಸ ಹಲವು ತಾಯಂದಿರೊಂದಿಗೆ ಆಯಿತು. ಆದರೆ ಇವರು ತಾಯಿ ಆಗುವವರನ್ನೂ ಬಿಡಲಿಲ್ಲ. ಈ video ನೀವು ನೋಡಿಯೇ ಇರುತ್ತೀರಿ. ಮಗುವಿಗೆ ಜನ್ಮ ನೀಡಲು ಆಸ್ಪತ್ರೆಗೆ ಹೋಗುತ್ತಿದ್ದಾಳೆ. ಇಲ್ಲಿ ನೋಡಿ, ಈ ವಾಹನವನ್ನು ತಡೆದು ನಿಲ್ಲಿಸಿದವನಿಗೆ ಹೇಳಲಾಗುತ್ತೆ ಗಾಡಿಯಲ್ಲಿರುವುದು ರೋಗಿ ಅಂತ. BJPಯ ಬಾವುಟ ಹಿಡಿದ ಆ ವ್ಯಕ್ತಿ ಹೇಳ್ತಾನೆ, ರೋಗಿಯಾಗಿದ್ದರೇನು, ಮೊದಲೇ ಗೊತ್ತಿರಲಿಲ್ವೇ? ಹೌದು, ಇವರು ಬಂದ್ ಮಾಡುತ್ತಿದ್ದಾರೆ, ಆದ್ದರಿಂದ ಆಕೆ ತನ್ನ ಹೆರಿಗೆಯ ನೋವನ್ನ ಮುಂದೂಡಬೇಕಿತ್ತು ಅಥವಾ ಹೆರಿಗೆ ನೋವು ಆಗುವುದಕ್ಕಿಂತ ಮೊದಲೇ ಆಕೆ ಆಸ್ಪತ್ರೆಗೆ ಸೇರಬೇಕಿತ್ತು. ನಿಮಗೆ ಅನಿಸ್ತಾ ಇದೆಯಾ ಇವರು ತಾಯಿಯ ಹೊಟ್ಟೆಯಿಂದಲೇ ಜನ್ಮ ನೀಡಿದವರು ಅಂತ? ಜನ್ಮದಾತೆಗೆ, ತಾಯಿಗೆ ಅದೆಂತಹ ಗೌರವ ಇವರಿಂದ.
टाइम देख के होगा जी, डिलीवरी टाइम देख के होगा नेताजी, उसका तो कभी भी दर्द हो जाएगा।
काहे दर्द हो गया?
अरे तो मरीज भर्ती है ना, अस्पताल जा रहा है।
अस्पताल जा रहा है।
सब गलत है क्या?
सब गलत, सब झूठ है।
झूठ बोल रहा है सर। अब आप सत्य बोल रहे हैं।
हाँ, हमको कहा हमसे।
Modiji ನಿನ್ನೆ ಹೇಳ್ತಾ ಇದ್ರು, ನನಗೆ ದುಃಖ ಮತ್ತು ನೋವು ಆಗ್ತಾ ಇದೆ ಅಂತ. Modiji ನಾವು ಕೇಳ್ತಾ ಇದ್ದೇವೆ, ದುಃಖ ಮತ್ತು ನೋವು ಏನೆಂದು ಹೆರಿಗೆ ನೋವಿನಿಂದ ಬಳಲುತ್ತಿರುವ ಈ ತಾಯಿಯನ್ನ ಕೇಳಿ. ಯಾವ ನೈತಿಕತೆಯೊಂದಿಗೆ ಇವರು ಬಂದ್ ಮಾಡಿದ್ದರೋ ಆ ನೈತಿಕತೆಯ ಮಾರ್ಗವನ್ನೇ ಇವರು ಬಂದ್ ಮಾಡಿಬಿಟ್ಟಿದ್ದರು. ನಿನ್ನೆಯ ಬಿಹಾರ್ ಬಂದ್ನಿಂದ ಸಿಕ್ಕ ನೈತಿಕ ಪಾಠ, ಬಂದ್ ಮಾಡಿದವರಿಗೆ ನೈತಿಕತೆ ಮತ್ತು ಮಾನವೀಯತೆ ಎರಡೂ ಇಲ್ಲ ಅಂತ. ಇಲ್ಲಿ ನೋಡಿ, ಹುಡುಗಿಯೊಬ್ಬಳು ರೈಲ್ವೆ ಉದ್ಯೋಗದ ಪರೀಕ್ಷೆ ಬರೆಯಲು ಹೊರಟಿದ್ದಾಳೆ. ಇದು ಕೇಂದ್ರ ಸರ್ಕಾರದ ಪರೀಕ್ಷೆ. ಆ ದಿನ ಪರೀಕ್ಷೆ ಇರೋದ್ರಿಂದ ಬಂದ್ ಕಾರಣಕ್ಕಾಗಿ ಮುಂದೂಡಲಿಕ್ಕೆ ಆಗೋದೇ ಇಲ್ಲ. ಆದರೆ ಬಿಹಾರದ ಬಂದ್ ಆಕೆಯ ಕನಸನ್ನ ಕಿತ್ತುಕೊಂಡಿದೆ.
पटना में एग्जाम है, 3 बजे से एग्जाम है और रो रही है, तड़प रही है, इसके बाद भी लोग रोड से हट नहीं रहे हैं। आज किस चीज का एग्जाम है? रेलवे NTPC का एग्जाम है और आज रोड जाम है और भाजपा के राज में रोड जाम हो रहा है, सरकार है उनका, उसके बाद भी अगर रोड जाम करने की अगर नौबत आ रही है तो उनको इस्तीफा दे देना चाहिए प्रधानमंत्री के पद से, और मुख्यमंत्री को भी इस्तीफा दे करके रोड जाम कर ले। समस्या का अगर समाधान रोड जाम है तो मुख्यमंत्री के पद से इस्तीफा दे के और रोड जाम कर ले। बच्ची का एग्जाम है पटना में और ये ओबरा में फंसी हुई है जाम में और लोग इनको जाने नहीं दे रहा है। गुंडागर्दी रोड पे भाजपा के लोग और जदयू के लोग खुला गुंडागर्दी कर रहे हैं।
ಆಕೆ ಅಳ್ತಾ ಇದ್ದಾಳೆ, ನನಗೆ ಹೋಗಲು ಬಿಡಿ ಅಂತ ಭಿನ್ನಹಿಸಿಕೊಳ್ತಾ ಇದ್ದಾಳೆ. ಇಲ್ಲ, ಹೋರಾಟಕ್ಕೆ ಬಂದ್ಗೆ ಕರೆ ಕೊಟ್ಟವರ ಮನಸ್ಸು ಕರಗ್ತಾನೇ ಇಲ್ಲ. Modiji ತಾಯಿಗೆ ಬೈಯಲಾಯಿತು ಅಂತ ಅದನ್ನು ವಿರೋಧಿಸಿ ಬಂದ್ಗೆ ಕರೆ ನೀಡಲಾಗಿತ್ತು. ಬೈಯುವುದು ತಪ್ಪು ಎಂದು ಹೇಳುವುದಕ್ಕಾಗಿಯೇ ಮಾಡಲಾದ ಈ ಬಂದ್ನಲ್ಲಿ ಇವರು ಅದೆಷ್ಟು ಮಹಿಳೆಯರನ್ನ ಮತ್ತು ಯಾರ್ಯಾರನ್ನ ಬೈದರು ನೋಡಿ.
किसी ने 50 करोड़ की गर्लफ्रेंड देखी है? 50 करोड़ की गर्लफ्रेंड ये गरीब देश में।
ये congress की कौन सी विधवा थी जिसके खाते में रुपया जाता था?
सोनिया गांधी तो खुद की नेता है, भ्रष्ट हैं, बार बाला हैं, उनकी तुलना आप नरेंद्र modi की
एक महिला के सम्मान में दूसरे को बार बाला बोल रहे हैं।
बार बाला है तो बार बाला बोल रहे हैं, जबरदस्ती थोड़े बोल रहे हैं, दूसरे तीसरे को थोड़े बोल रहे हैं बार बाला।
ವೋಟ್ ಚೋರಿಯನ್ನ ಜನರು ಮರೆಯುವಂತೆ ಮಾಡಲು Modiಯ ಮಾತೆಯ ಗೌರವದ ನೆಪ ಹುಡುಕಲಾಯಿತು. ಆದರೆ ದುರದೃಷ್ಟ ನೋಡಿ, ಬಿಹಾರದ ಜನತೆ ಇವರ ಬಂದ್ರಿಂದ ಇನ್ನಷ್ಟು ಇನ್ನಷ್ಟು ಆಕ್ರೋಶಗೊಳ್ಳುವಂತಾಯಿತು. ಮಕ್ಕಳು ಶಾಲೆಗೆ ಹೋಗದಂತೆಯೂ ತಡೆಯಲಾಯಿತು.
अड्डा रोड से घुमाइए, जहाँ से घुमाइए, लेकिन यहाँ पे हाँ नेता है, नेता है,
नेता पब्लिक को परेशान करने के लिए
हम लोग परेशान नहीं कर रहे हैं। आरजेडी वाला तो नहीं समझ में आता है।
बच्चों को परेशान नहीं कर रहे हैं। आरजेडी वाले कितना आरजेडी वाले
मारता है, मुंह लड़ा रहे हैं।
ಎಂತಹ ಜೋಕ್ ನೋಡಿ. ಬಿಹಾರ್ ಬಂದ್ ನಡೆಸಲಾಯಿತು. ಅದು ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ. ಅಂಗಡಿ ತೆರೆಯುವುದೇ 10-11 ಗಂಟೆಯ ಬಳಿಕ ಎಂದಾಗಿರುವಾಗ ಇನ್ನೊಂದು ಗಂಟೆ ತಡ ಮಾಡಿದರೆ ಏನಾಗುವುದಿದೆ? ಆ ಒಂದು ಗಂಟೆ ಕೂಡ ಬಿಹಾರದ ಜನತೆ BJPಯೊಂದಿಗೆ ಸಹಕರಿಸಲಿಲ್ಲ. ನಿನ್ನೆ ಬಿಹಾರ್ ಬಂದ್ ಸಂದರ್ಭದಲ್ಲಿ ಏನೇನೆಲ್ಲ ನಡೆಯಿತು ಇದನ್ನ ಗೋಧಿ ಮೀಡಿಯಾದವರು ತೋರಿಸೋದೇ ಇಲ್ಲ. ಇಲ್ಲಿ ನೋಡಿ, BJPಯ ಮಹಿಳಾ ಮೋರ್ಚಾದ ನಾಯಕಿಯರು ಮುಜಫರ್ಪುರ್ ನಗರದಲ್ಲಿ ಒಂದು ಸೀರೆಯ ಅಂಗಡಿಯನ್ನೇ ದೋಚಿದ್ರು. ಮತ್ತು ಈ ಸಂದರ್ಭದಲ್ಲಿ ಅವರ ಘೋಷಣೆ ಏನಿತ್ತು? ನಾನೂ ಕೂಡ ತಾಯಿ, ನಾನೂ ಕೂಡ ತಾಯಿ. ಹೌದು, ಹೀಗೆ ಹೇಳುತ್ತಿದ್ದವರು ಮಾಡುತ್ತಿದ್ದ ಕೆಲಸ ನಿಮ್ಮ ಕಣ್ಣೆದುರು ಇದೆ. ನೀವೇ ಅಧಿಕಾರದಲ್ಲಿದ್ದೀರಿ, ನೀವೇ ಕ್ರಮ ಕೈಗೊಳ್ಳಬಹುದಾದ ಸ್ಥಾನದಲ್ಲಿ ಇದ್ದೀರಿ, ಕ್ರಮವನ್ನೂ ಕೈಗೊಂಡಿದ್ದೀರಿ. ಮೋದಿಜಿಯ ತಾಯಿಗೆ ಬೈದ ವ್ಯಕ್ತಿ ಈಗ ಜೈಲಿನಲ್ಲಿದ್ದಾನೆ. ಬಂದ್ ಮಾಡಿ ಮತ್ತೇನು ಸಾಧಿಸುವುದಿದೆ? ವೀಕ್ಷಕರೇ, ಈ ಪ್ರಶ್ನೆಗೆ ನೀವೇ ಉತ್ತರ ಹೇಳಬೇಕು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.